ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Tulsibhat_vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಭಿನ್ನವಾದ ವಸ್ತುವನ್ನು ತಗೊಂಡು ಬಂದಿದ್ದೀನಿ. ಯಾಕೆಂದರೆ ತುಂಬ ಜನ ನನಗೆ ಕೇಳ್ತಾಯಿದ್ರು, ಮಕ್ಕಳಿಗೆ ಎಕ್ಸಾಮ್ ಬರ್ತಾ ಇದೆ, ಅವರ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುವಂಥ ಇಂಪ್ರೂವ್ ಆಗೋಕ್ಕೆ ಯಾವುದಾದ್ರೂ ಒಂದು ವಸ್ತು ಇದ್ದರೆ ತಿಳಿಸಿ ನಮಗೆ, ಅದ್ರ ಬಗ್ಗೆ ಮಾಹಿತಿ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ಪ್ರಾಡಕ್ಟ್ ಹೆಸರು ಬಂದ್ಬಿಟ್ಟು ಫೆಂಗ್ ಶೂ ಅಂತ ಹೇಳ್ಬಿಟ್ಟು. ಇದನ್ನು ಎಜುಕೇಷನ್ ಟವರ್ ಅಂತ ಕೂಡ ಕರೀತಾರೆ.
ಈ ಎಜುಕೇಷನ್ ಟವರ್ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಈ ಟವರ್ ಬಳಸೋದ್ರಿಂದ ಆ ಸ್ಟಡಿ ಟೇಬಲ್ ಆಗಿರ್ಬೋದು, ಓದುವಂಥ ಜಾಗ ಆಗಿರ್ಬೋದು, ಆ ಸ್ಟಡಿ ಟೇಬಲ್ ಮೇಲೆ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ಇದು ಎಣ್ಸಿದ್ರು ಕೂಡ ನೈನ್ ಬರುತ್ತೆ. ಇದು ಪವರ್ ಆಫ್ ನೈನ್ ಅಂತ ಕರೀತಾರೆ. ಈ ಪವರ್ ಆಫ್ ನೈನ್ ಕೂಡ ಮಕ್ಕಳಿಗೆ ಸಿಗುತ್ತೆ, ಜೊತೆಗೆ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಈ ಗೋಲ್ಡ್ ಪ್ಲೇಟಿಂಗ್ ಏನಿದೆ ಅಲ್ಲ, ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಆ ಮಟ್ಟಿಗೆ ಒಂದು ವೈಬ್ರೇಷನ್ ಇರುತ್ತೆ. ಜೊತೆಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡೋದ್ರಲ್ಲಿ ತುಂಬಾ ಕೆಲಸ ಮಾಡುತ್ತೆ. ಸಿ, ಪ್ರತಿಯೊಂದು ವಸ್ತುವಿಗೆ ತನ್ನದೇ ಆದ ಶಕ್ತಿ ಇರುತ್ತೆ. ಚೈನೀಸ್ ಫೆಂಗ್ ಶೂ ವಾಸ್ತುವಿನಲ್ಲಿ ಈ ಥರದ ಟವರ್ ಇಟ್ಕೊಳ್ಳೋದ್ರಿಂದ ಆ ಎಜುಕೇಷನ್ ಬಗ್ಗೆ ಮಕ್ಕಳಿಗೆ ತುಂಬಾ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೋದ್ರ ಬಗ್ಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಯಾವ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಓದೋ ಕಡೆ ಕೊಡೋಕ್ಕಾಗ್ತಿಲ್ವೋ ಅಂಥವರಿಗೆ, ಇಲ್ಲಾಂದರೆ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಅವರಿಗೆ ತಲೆಗೆ ಹತ್ತುತ್ತಾ ಇಲ್ಲ ಅಂಥ ಮಕ್ಕಳಿಗೆ, ಇಲ್ಲಾಂದರೆ ಎಕ್ಸಾಮ್ ಬರ್ತಿದೆ, ಕಂಪ್ಲೀಟ್ ನೆನಪಿನ ಶಕ್ತಿ ಇಲ್ಲ, ಓದೋ ಕಡೆ ಆಸಕ್ತಿನೇ ಇಲ್ಲ ಅಂಥವ್ರಿಗೆ ಇದನ್ನು ಅವರು ಓದುವಂಥ ಜಾಗದಲ್ಲೇ ಇಟ್ಟು ರೂಢಿ ಮಾಡ್ಕೊಳ್ಳಿ. ಸೊ ಅದನ್ನು ಇಟ್ಟು ಮಾತ್ರಕ್ಕೆ ಎಲ್ಲ ಇದೇ ಮಾಡುತ್ತೆ ಅಂತಲ್ಲ, ಅದ್ರ ಜೊತೆಗೆ ನಮ್ಮ ಪ್ರಯತ್ನ ಕೂಡ ಇರಲೇಬೇಕು. ಜೊತೆಗೆ ಇಟ್ಕೊಳ್ಳೋದ್ರಿಂದ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಹಾಗೆ ನೆನಪಿನ ಶಕ್ತಿ ಹೆಚ್ಚುತ್ತೆ. ನಮ್ಮ ಪ್ರಯತ್ನದ ಜೊತೆಗೆ ಒಂದು ಅಡಿಷ್ನಲ್ ಫ್ಯೂಚರ್ ಆಗುತ್ತೆ, ಇಲ್ಲ ಅಂದರೆ ಅಡಿಷ್ನಲ್ ಶಕ್ತಿ ಆಗುತ್ತೆ ಅಷ್ಟೇ. ನಿಮಗೆ ಪ್ರಯತ್ನ ಮಾಡಿ, ಅದ್ರ ಜೊತೆಗೆ ಇದನ್ನು ಸ್ಟಡಿ ಟೇಬಲ್ ಮೇಲೆ ಇಟ್ಕೊಳ್ಳೋದ್ರಿಂದ ಮಕ್ಕಳಿಗೆ ಎಜುಕೇಷನ್ ಆಗಲಿ ಅಥವಾ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗೋದ್ರ ಬದ್ ಬದಲಿಗಾಗಲಿ ಅಥವಾ ನೆನಪಿನ ಶಕ್ತಿನೇ ಇಲ್ಲ ಅಂಥವರಿಗೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಸಿಸ್ಟರ್ ಹೇಳಿಬಿಟ್ಟಿದ್ದಾರೆ, ಹಾಗಾಗಿ ನಾಳೆನೇ ಖರೀದಿ ಮಾಡ್ಕೊಂಡ್ಬಂದು ಟೇಬಲ್ ಮೇಲೆ ಇಟ್ಬಿಡ್ತೀನಿ, ನನ್ನ ಮಗ ಚೆನ್ನಾಗಿ ಓದ್ತಾನೆ, ಔಟ್ ಆಫ್ ಔಟ್ ತೆಗಿತಾನೆ ಅಂತೆಲ್ಲ ಅಂದ್ಕೋಬೇಡಿ. ಇದು ಒಂದು ಅಡಿಷ್ನಲ್ ಫ್ಯೂಚರ್ ಥರ ಅಷ್ಟೇ. ಇಷ್ಟೊತ್ತು ನಾನು ಹೇಳಿರೋದು ನಿಮಗೆಲ್ಲರಿಗೂ ಅರ್ಥ ಆಗಿದೆ, ಹಾಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಬಾಯ್.